Hey everyone, we have a news to share and we just got monetized on YouTube. Hey everyone, welcome back to our channel. ಇವತ್ತಿನ ವಿಲಾಗಲ್ಲಿ ನಾನು ನಿಮಗೆ ನಾವು ಹೇಗೆ YouTube Monetization ಪ್ರೋಗ್ರಾಮ್ಗೆ ಎಲಿಜಿಬಲ್ ಆದ್ವಿ, ಎಷ್ಟು ದಿನ ತೊಗೊಂಡ್ವಿ ಆ್ಯಂಡ್ ಪ್ರೋಸೆಸ್ ಹೇಗೆಲ್ಲ ಇತ್ತು, ಹೇಗೆ ಅಪ್ಲೈ ಮಾಡಿದ್ವಿ ಆ್ಯಂಡ್ ಎಷ್ಟು ದಿನ ಆದಮೇಲೆ ನಮಗೆ ಫಾಲೋ ಅಪ್ ಸಿಕ್ತು ಆ್ಯಂಡ್ ಅದಾದಮೇಲೆ ಮಾಡಬೇಕಾಗಿರುವಂಥ ಕೆಲವೊಂದು ಸೆಟ್ಟಿಂಗ್ಸ್ನ ಹೇಗೆ ಮಾಡಿದ್ವಿ ಅಂತ ಪ್ರತಿಯೊಂದು ಡೀಟೇಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So please stay tuned. ಯೂಟ್ಯೂಬಿಂದ ನೀವು ಅರ್ನ್ ಮಾಡಬೇಕು ಅಂದರೆ YouTube Partner Program ಅನ್ನೋದಕ್ಕೆ ನೀವು ಎಲಿಜಿಬಲ್ ಆಗಿರಬೇಕು. ಆ್ಯಂಡ್ ಈ ಎಲಿಜಿಬಿಲಿಟಿ ಬರೋದು ನಿಮಗೆ ಮಿನಿಮಮ್ 1000 ಸಬ್ಸ್ಕ್ರೈಬರ್ಸ್ ಇರಬೇಕು. ಆ್ಯಂಡ್ ಇದ್ರ ಜೊತೆಗೆ ನೀವು ಅಪ್ಲೋಡ್ ಮಾಡುವಂಥ ಲಾಂಗ್ ಫಾರ್ಮ್ಯಾಟ್ ವೀಡಿಯೋಸು ಅಲ್ಲಿ 4000 ವಾಚ್ ಅವರ್ಸ್ ಆಗಿರಬೇಕು, ಅಥವಾ short videos like Insta reels ಥರ Youtube ಶಾರ್ಟ್ಸಲ್ಲಿ ಲಾಸ್ಟ್ 90 ಡೇಸಲ್ಲಿ ಅಟ್ಲೀಸ್ಟ್ 1 ಕೋಟಿ ವ್ಯೂಸ್ ಬಂದಿರಬೇಕು. ಸೊ ಲಾಂಗ್ ಫಾರ್ಮ್ಯಾಟ್ ವೀಡಿಯೋಸಲ್ಲಿ ಹೇಗೆ ಕೌಂಟ್ ಆಗುತ್ತೆ ಅಂದರೆ, ಈಗ let's say ನಿಮ್ಮ ಒಂದು ವಿಡಿಯೋ 1 ಅವರ್ ಇರುತ್ತೆ ಅಂದರೆ ಆ 1 ಅವರ್ ವಿಡಿಯೋನ ಎಷ್ಟು ಜನ ಫುಲ್ ನೋಡ್ತಾರೋ 1 ಅವರ್ ಆ ಥರ ನೋಡಿ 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 4000 ಯಾವಾಗ ಆಗುತ್ತೋ ಆ 4000 ವಾಚ್ ಅವರ್ಸ್ ರೀಚ್ ಆದಾಗ ನೀವು ಎಲಿಜಿಬಲ್ ಆಗ್ತೀರಾ. ಇಲ್ಲ ನಿಮ್ಮ Youtube ಶಾರ್ಟ್ಸಲ್ಲಿ ಪ್ರತಿ ಸರಿ ಅವ್ರು ವ್ಯೂ ಮಾಡಿದಾಗ ಅದು ಎಷ್ಟು ವ್ಯೂಸ್ ಆಗಿರುತ್ತೋ, ವೆದರ್ ಅವ್ರು ಫುಲ್ ನೋಡ್ತಾರೋ ಇಲ್ಲ ಕಮ್ಮಿ ನೋಡ್ತಾರೋ, ಅವ್ರು ನೋಡಿದಾಗೆಲ್ಲನೂ ಅದು ನಿಮಗೆ 1 ಕೋಟಿ ವ್ಯೂಸ್ ರೀಚ್ ಆದಾಗ ನೀವು ಎಲಿಜಿಬಲ್ ಆಗ್ತೀರಾ. ಇನ್ನು ನಮ್ಮ ಈ Youtube ಜರ್ನಿ ಬಗ್ಗೆ ಹೇಳಬೇಕು ಅಂದರೆ, ನಾವು ನಮ್ಮ Youtube ಅಕೌಂಟ್ನ ಶುರು ಮಾಡಿದ್ದು exactly 2 years back, September 20th, 2023ಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. At the same time YouTube and Instagram ಒಟ್ಟಿಗೆ ಶುರು ಮಾಡಿದ್ವಿ. ಆ್ಯಂಡ್ ಯೂಟ್ಯೂಬಲ್ಲಿ ನಮಗೆ 2 ಇಯರ್ಸ್ ತಗೋತು ಈ ಪ್ರೋಗ್ರಾಮ್ಗೆ ಎಲಿಜಿಬಲ್ ಆಗಲಿಕ್ಕೆ. ಎಲ್ರಿಗೂ ಇಷ್ಟೇ ಲಾಂಗ್ ಟೈಮ್ ತಗೊಳುತ್ತೆ ಅಂತ ಏನಿಲ್ಲ, ಕೆಲವ್ರಿಗೆ 1 ವೀಕ್ 1 ಮಂತಲ್ಲೂ ಆಗಿದ್ದುಂಟು. ಇನ್ನು ಕೆಲವರು 5-6 ಇಯರ್ಸ್ ಟ್ರೈ ಮಾಡಿದ್ರು ಅವ್ರಿಗಿನ್ನ ಆಗಿರಲ್ಲ. ಸೊ ಇದಕ್ಕೆ ಬೇಕಾಗಿರೋದು mostly consistency and the kind of content you give. ಈ YouTube Partner Programನ ಅಚೀವ್ ಮಾಡಲಿಕ್ಕೆ ನಿಮಗೆ ಒಂದು ಈಸಿ ರೂಟ್ ಅಂದರೆ ನೀವೇ ಅದರ ವೈರಲ್ ಕಂಟೆಂಟ್ನ ತಗೊಂಡು ಅದನ್ನು ವಿಡಿಯೋ ಮಾಡ್ಬೋದು, ಅಥವಾ ಕನ್ಸಿಸ್ಟೆನ್ಸಿಯಲ್ಲಿ ಲಾಂಗ್ ಟರ್ಮ್ವರೆಗೂ ಒಂದೊಂದೇ ವಿಡಿಯೋನ ಹಾಕೊಂಡು ಹಾಕೊಂಡು ಸ್ಲೋ ಆಗಿ ನಿಮ್ಮ ಓನ್ ಸಬ್ಸ್ಕ್ರೈಬರ್ಸ್ನ ನೀವು ಗ್ಯಾದರ್ ಮಾಡ್ಕೋಬೋದು. ನಮಗೆ ಬ್ರೇಕ್ ಥ್ರೂ ಕೊಟ್ಟಂಥ ವಿಡಿಯೋ ಬಂದು ರೀಸೆಂಟಾಗಿ ಮೈಸೂರು ದಸರಾ ಆನೆಗಳ ತಾಲೀಮ್ ಬಗ್ಗೆ ಮಾಡಿದ ವಿಡಿಯೋ. ಲಿಟ್ರಲಿ ಲಾಸ್ಟ್ 20 ಡೇಸ್ ಬ್ಯಾಕ್ವರೆಗೂ ನಮ್ಮ ಟೋಟಲ್ ವಾಚ್ ಅವರ್ಸ್ ಬಂದು ಜಸ್ಟ್ 2500ವರೆಗೂ ಇತ್ತು. ಆ್ಯಂಡ್ ನಮಗಿನ್ನ 1500 ವಾಚ್ ಅವರ್ಸ್ ಬೇಕಿತ್ತು.
ಸೊ ಲಾಸ್ಟ್ 2 ಇಯರ್ಸ್ ಇಂದ ನಾವು ಮಾಡ್ಕೊಂಡು ಬಂದಿನೂ ನಾವು ಅಚೀವ್ ಮಾಡೋಕ್ಕಾಗಿದ್ದು ಜಸ್ಟ್ 2500. ಇನ್ನು 1500ಗೆ ಇನ್ನ ಎಷ್ಟು ದಿನ ಆಗುತ್ತೋ ಅಂತ ನಾವು ಕಾಯ್ಕೊಂಡು ಕೂತಿದ್ವಿ. ಬಟ್ ಈ ದಸರಾ ಆನೆಗಳ ವಿಡಿಯೋ ನಮಗೆ ಲಿಟ್ರಲಿ 1 ವೀಕ್ ಟು 10 ಡೇಸ್ ಒಳಗಡೆನೆ ಓವರ್ ಆಲ್ 4000 ವಾಚಸ್ನ ತಂದು ಕೊಡ್ತು. ಸೊ ಅದನ್ನೇ ಹೇಳಿದ್ದು, ಸಮ್ಟೈಮ್ಸ್ ಲಾಂಗ್ ಟರ್ಮ್ ಕನ್ಸಿಸ್ಟೆನ್ಸಿಂದನೂ ಆಗುತ್ತೆ, ಇಲ್ಲ ಒಂದು ವೈರಲ್ ವಿಡಿಯೋ ಸಾಕು ನಿಮ್ದು ಓವರ್ ಆಲ್ ವಾಚಸ್ನ ಗೇನ್ ಮಾಡಲಿಕ್ಕೆ. ಇನ್ನು ನಾವು ಈ YouTube ಪಾರ್ಟ್ನರ್ ಪ್ರೋಗ್ರಾಮ್ಗೆ ಅಪ್ಲೈ ಮಾಡೋದು ಹೇಗೆ ಅಂದರೆ, ಒಂದ್ಸರಿ ನೀವು 4000 ವಾಚ್ ಅವರ್ಸ್ನ ರೀಚ್ ಆಗಿದ್ದೀರಾ with 1000 subscribers or 10 million short views ಆಗಿದೆ ಅಂದರೆ, ನಿಮಗೆ ಅರ್ನ್ ಅನ್ನೋ ಟ್ಯಾಬಲ್ಲಿ YouTube ಸ್ಟುಡಿಯೋದಲ್ಲಿ ಅಪ್ಲೈ now ಅನ್ನೋ ಬಟನ್ ಎನೇಬಲ್ ಆಗುತ್ತೆ. ಸೊ ನಮಗೆ ಇಲ್ಲಿ ನಾವು ಈ ವಿಡಿಯೋ ರೆಕಾರ್ಡ್ ಮಾಡಿದ ದಿನದಲ್ಲಿ ನಮಗಿನ್ನ 4000 ವಾಚ್ ಅವರ್ಸ್ದು ಸಿಂಕ್ ಆಗಿರಲಿಲ್ಲ, because YouTube usually 4 to 5 days ಡಿಲೇಯಲ್ಲಿ sync ಮಾಡೋದು. ಸೊ ಇಲ್ಲಿ ನಮಗೆ ಸಿಂಕ್ ಆಗಿರಲಿಲ್ಲ, ಬಟ್ ನಾವು ಆಲ್ರೆಡಿ 4000 ವಾಚ್ ಅವರ್ಸ್ನ ರೀಚ್ ಆಗಿತ್ತು, ಹಾಗಾಗಿ ಅಪ್ಲೈ ಬಟನ್ ಎನೇಬಲ್ ಆಗಿತ್ತು. ಆ್ಯಂಡ್ ಇಲ್ಲಿ ನೀವು ಅಪ್ಲೈ now ಅಂತ ಕ್ಲಿಕ್ ಮಾಡ್ತಾರೆ ಹಾಗೆ ನಿಮಗೆ ಮೂರು ಸ್ಟೆಪ್ ಇರುತ್ತೆ. ಫಸ್ಟ್ ಸ್ಟೆಪ್ ಬಂದು to review the YouTube terms and conditions, ಆಮೇಲೆ sign up for AdSense for YouTube, ಅದಾದಮೇಲೆ get it reviewed by the YouTube team. So review base ಟರ್ಮ್ಸಲ್ಲಿ start ಮಾಡಿದ್ರೆ ನಿಮಗೆ ಯೂಟ್ಯೂಬ್ದು ಪಾರ್ಟ್ನರ್ ಪ್ರೋಗ್ರಾಮ್ಸ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳದ್ದು ಒಂದು ಲಿಸ್ಟ್ ಇರುತ್ತೆ. ಅಂದರೆ ಪ್ರತಿಯೊಂದು ಕಂಟ್ರಿಗೂ ಏನೇನು ಕಂಡೀಷನ್ಸ್ ಇರುತ್ತೆ, Youtube ಹೇಗೆ ಪೇ ಮಾಡುತ್ತೆ ಆ್ಯಂಡ್ ಟರ್ಮಿನೇಷನ್ ಹೇಗಾಗುತ್ತೆ, copyright related entire rules and ರೆಗ್ಯುಲೇಷನ್ಸ್ನ ಇಲ್ಲಿ ಅವರು ಲಿಸ್ಟ್ ಮಾಡಿರ್ತಾರೆ. ಸೊ ಅದನ್ನು ಕಂಪ್ಲೀಟಾಗಿ ಗೋ ಥ್ರೂ ಮಾಡಿ ನೀವು ಆಮೇಲೆ ಅಕ್ಸೆಪ್ಟ್ ಅಂತ ಕೊಡಬೇಕು. ಈ ಪ್ರೋಸೆಸ್ ಕಂಪ್ಲೀಟ್ ಆಗ್ತಿರಂಗೆ ನಿಮಗೆ next step sign up for AdSense ಅನ್ನೋ ಸ್ಟೆಪ್ಪು ಎನೇಬಲ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗಿರೋದು to enable the YouTube AdSense account ಅಂತ. ಆಡ್ಸೆನ್ಸ್ ಅಂದರೆ ಇನ್ನು ಮುಂದೆ ನೀವು ಅಪ್ಲೋಡ್ ಮಾಡುವಂಥ ವೀಡಿಯೋಸು ಅಥವಾ ಇಲ್ಲಿವರೆಗೂ ಅಪ್ಲೋಡ್ ಮಾಡಿರೋ ವೀಡಿಯೋಸು ನೆಕ್ಸ್ಟ್ ಟೈಮ್ ಪ್ಲೇ ಆದಾಗ ಅದರಲ್ಲಿ ಆ್ಯಡ್ ಡಿಸ್ಪ್ಲೇ ಮಾಡಲಿಕ್ಕೆ ಆ್ಯಂಡ್ ಪ್ರತಿ ಸರಿನೂ ಆ್ಯಡ್ ಡಿಸ್ಪ್ಲೇ ಆದಾಗ ನೀವು ಮನಿ ಅರ್ನ್ ಮಾಡಿದಾಗ ಅದು ನಿಮ್ಮ ಅಕೌಂಟ್ಗೆ ಬರೋದಕ್ಕೆ ಈ ಎಲ್ಲನೂ ಲಿಂಕ್ ಮಾಡುವಂಥ ಅಕೌಂಟೇ YouTube AdSense account. So ಇದರಲ್ಲಿ ನೀವು ನಿಮ್ಮ ಡೀಟೇಲ್ಸ್ ಎಲ್ಲನೂ ಪ್ರೊವೈಡ್ ಮಾಡಿ ಅಲ್ಲಿ ಸೇವ್ ಮಾಡಬೇಕು. ಎರಡು ಸ್ಟೆಪ್ ಕಂಪ್ಲೀಟ್ ಆದಮೇಲೆ ಸೆಕೆಂಡ್ ಸ್ಟೆಪ್ ನಿಮಗೆ ಇನ್ನು ಇನ್ ಪ್ರೋಗ್ರೆಸ್ ಅಂತ ತೋರಿಸುತ್ತೆ, because ಈ ಪರ್ಟಿಕ್ಯುಲರ್ ಸ್ಟೆಪ್ಪಲ್ಲಿ Youtube ರಿವ್ಯೂ ಮಾಡಿ ನಿಮ್ಮ ಆಡ್ಸೆನ್ಸ್ ಅಕೌಂಟ್ನ ಅಪ್ರೂವ್ ಮಾಡಬೇಕು. ಅದು ಅಪ್ರೂವಲ್ ಆದಮೇಲೆ ಆಟೋಮ್ಯಾಟಿಕ್ ಆಗಿ ಥರ್ಡ್ ಸ್ಟೆಪ್ಪು ಅದೇ ಆಟೋ ಟ್ರಿಗರ್ ಆಗಿ ಸ್ಟಾರ್ಟ್ ಆಗುತ್ತೆ.
ನಾವು ಈ ಪ್ರೋಸೆಸ್ನೆಲ್ಲ ಕಂಪ್ಲೀಟ್ ಮಾಡಿದ್ದು September 6th on a Saturday. And ದಿನ ನಾವು ಚೆಕ್ ಮಾಡ್ತಾ ಹೋಗ್ತಾ ಇದ್ವಿ ಏನಾದರೂ ಸ್ಟೇಟಸ್ ಬಂದಿದೆಯಾ ಅಂತ. And finally on September 14th Sunday ನಮಗೆ ಸೆಕೆಂಡ್ ಸ್ಟೆಪ್ ಕಂಪ್ಲೀಟ್ ಆಗಿದೆ ಅನ್ನೋದು ಕಾಣಿಸ್ತು. ಸೊ ಇದಕ್ಕೆ ಯಾವುದೇ ನೋಟಿಫಿಕೇಶನ್ಸ್ ಬಂದಿರಲಿಲ್ಲ. ಜಸ್ಟ್ ನಾವು Youtube ಸ್ಟುಡಿಯೋದಲ್ಲಿ ಹೋಗಿ ರಿಫ್ರೆಶ್ ಮಾಡಿದಾಗ ಸೆಕೆಂಡ್ ಸ್ಟೆಪ್ ಕಂಪ್ಲೀಟ್ ಆಗಿ ಥರ್ಡ್ ಸ್ಟೆಪ್ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಈ ಥರ್ಡ್ ಸ್ಟೆಪ್ಪಲ್ಲಿ ಅವರು Youtube ಅವರು ನಿಮ್ಮ ಪ್ರತಿಯೊಂದು ವೀಡಿಯೋಸ್ನು ಗೋ ಥ್ರೂ ಮಾಡ್ತಾರೆ ಅನ್ನೋ ಹಾಗಿದೆ. ಆ್ಯಂಡ್ ಇದರಲ್ಲಿ ನೀವು ಎಷ್ಟು ಡೂಪ್ಲಿಕೇಟ್ ವೀಡಿಯೋಸು, ಸೇಮ್ ಸೇಮ್ ವೀಡಿಯೋಸ್ನ ಜಸ್ಟ್ ವ್ಯೂಸ್ಗೋಸ್ಕರ ಅಪ್ಲೋಡ್ ಮಾಡಿದ್ದೀರಾ ಅನ್ನೋದನ್ನೆಲ್ಲ ಅವರು ನೋಡಿ ರಿವ್ಯೂ ಮಾಡ್ತಾರೆ ಆ್ಯಂಡ್ ಅವರು ರಿಜೆಕ್ಟ್ ಸಹ ಮಾಡ್ಬೋದು. ಸೊ ಈ ಪ್ರೋಸೆಸ್ಸು ನಮಗೆ ಜಸ್ಟ್ ಒನ್ ಡೇ ತಗೋತು. ಅವ್ರು ಅಲ್ಲಿ ಹೇಳಿದ್ದಾರೆ 2 to 3 months ತಗೋತೀವಿ ರಿವ್ಯೂ ಮಾಡಲಿಕ್ಕೆ ಅಂತ. ಬಟ್ ನಮಗೆ ಜಸ್ಟ್ ಒನ್ ಡೇ ತಗೊಂಡು September 15th evening ಹಾಗೆ ನಮಗೆ ಅಪ್ರೂವಲ್ ಬಂತು. ಸೊ ನಿಮ್ಮ YouTube ಪಾರ್ಟ್ನರ್ ಪ್ರೋಗ್ರಾಮು ಕಂಪ್ಲೀಟ್ ಆಗಿ ಯೂಟ್ಯೂಬಿಂದ ರಿವ್ಯೂ ಆಗಿ ಅಪ್ರೂವ್ ಆಗಿದ ತಕ್ಷಣ ನಿಮ್ಗೊಂದು ಇಮೇಲ್ ಬರುತ್ತೆ ಈ ಥರ. ಆ್ಯಂಡ್ ಆ ಇಮೇಲಲ್ಲಿ ನೆಕ್ಸ್ಟ್ ಸ್ಟೆಪ್ಸ್ ಏನಿದೆ ಆ್ಯಂಡ್ ಅದನ್ನು ಹೇಗೆಲ್ಲ ಪ್ರೋಸೆಸ್ ಮಾಡಬೇಕು ಅನ್ನೋದಕ್ಕೆ ಒಂದು ಸ್ಮಾಲ್ ಟ್ಯುಟೋರಿಯಲ್ ವಿಡಿಯೋ ಸಹ ಕೊಟ್ಟಿರ್ತಾರೆ. ನೀವು ಅದನ್ನು ಫಾಲೋ ಮಾಡ್ಬೋದು. ಇಲ್ಲ ನೀವು Youtube ಸ್ಟುಡಿಯೋಗೆ ಹೋದರೆ ಡೈರೆಕ್ಟಾಗಿ ಅಲ್ಲೂ ಸಹ ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಪ್ರತಿಯೊಂದು ಪ್ರೋಸೆಸ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಆ್ಯಂಡ್ ನಿಮ್ಮ YouTube partner program setup ಮಾಡೋಕ್ಕೆ ಮುಂಚೆನೇ ನಿಮ್ಗಲ್ಲಿ ಮೇಲ್ಗಡೆ ಪೇಮೆಂಟ್ ಡೀಟೇಲ್ಸ್ನ ಡಿಸೇಬಲ್ ಆಗಿರೋದು ನೀವು ನೋಡ್ಬೋದು. ಇಲ್ಲಿ ನಿಮಗೆ ಪೇಮೆಂಟ್ನ ಲೇಟರ್ ಆಫ್ the ಟೈಮಲ್ಲಿ ಎನೇಬಲ್ ಮಾಡಲಿಕ್ಕೆ ಹೇಳ್ತಾರೆ. ಸೊ ಮಿನಿಮಮ್ ಪೇಮೆಂಟ್ ಯೂಟ್ಯೂಬಲ್ಲಿ $100 ಆಗೋವರೆಗೂ ನೀವು ವಿಡ್ರಾ ಮಾಡಲಿಕ್ಕಾಗಲ್ಲ. ಸೊ ನೀವು $100 ಥ್ರೆಶೋಲ್ಡ್ ರೀಚ್ ಆದಾಗ ಆಟೋಮ್ಯಾಟಿಕ್ ಆಗಿ ಈ ಸೆಕ್ಷನ್ ನಿಮಗೆ ಎನೇಬಲ್ ಆಗಬೇಕು. ಸೊ ಫೈನಲಿ ನಿಮಗೆ YouTube ಪಾರ್ಟ್ನರ್ ಪ್ರೋಗ್ರಾಮಿಂದ ಅಪ್ರೂವಲ್ ಬಂದ ಮೇಲೆ, when you are officially a YouTube partner, ಕೆಲವೊಂದು ಸ್ಟೆಪ್ಸ್ನ ನೀವು ಫಾಲೋ ಮಾಡಬೇಕು ಟು ಅರ್ನ್ ಮನಿ. ಅದರಲ್ಲಿ ಫಸ್ಟ್ ಒನ್ ಬಂದು enabling the page ads. So ಇಲ್ಲಿ ನೀವು ಪ್ರತಿಯೊಂದು ಸರಿ ನಿಮ್ಮ ಲಾಂಗ್ ಫಾರ್ಮ್ಯಾಟ್ ವಿಡಿಯೋ ಪ್ಲೇ ಆದಾಗ ಅದರ ಮಧ್ಯದಲ್ಲಿ ಪ್ಲೇ ಆಗೋ ವಿಡಿಯೋಸಿಂದ ನೀವು ಅರ್ನ್ ಮಾಡ್ಬೋದು. ಇನ್ನೊಂದು ಬಂದು ಶಾರ್ಟ್ಸ್ ಫೀಡ್ ಆ್ಯಡ್. ಸೊ ನಿಮ್ಮ ಶಾರ್ಟ್ಸ್ಗಳು ಪ್ಲೇ ಆಗುವಾಗ ಮಧ್ಯ ಮಧ್ಯ ಬರುವಂಥ ಆ್ಯಡ್ಸಿಂದನೂ ನೀವು ಅರ್ನ್ ಮಾಡ್ಬೋದು. ಆಮೇಲೆ ಇರೋದು ಸೂಪರ್ಸ್ ಅಂತ. ಸೂಪರ್ಸ್ is mostly like ನಿಮ್ಮದೇ ಆದಂಥ ಒಂದು ಸಬ್ಸ್ಕ್ರಿಪ್ಷನ್ ಚಾನೆಲ್ ಥರ ಓಪನ್ ಮಾಡಿಕೊಂಡು ಅದರಲ್ಲಿ ಪರ್ಟಿಕ್ಯುಲರ್ ಫಾಲೋವರ್ಸು ಅವ್ರಿಗೆ ಒಂದು ಸಬ್ಸ್ಕ್ರಿಪ್ಷನ್ ಅಮೌಂಟ್ ಅಂತ ಸೆಟ್ ಮಾಡಿ ನಿಮ್ಮ ಪರ್ಸ್ನಲ್ ಏನಾದರೂ ಒಂದು ಕಂಟೆಂಟ್ನ ಶೇರ್ ಮಾಡೋದು. ಅವ್ರಿಗೆ ನಿಮ್ಮ ಕಂಟೆಂಟ್ ತುಂಬ ಇಷ್ಟ ಆದಾಗ they can also pay you. Next ಬರೋದು ಬ್ರ್ಯಾಂಡ್ ಕಂಟೆಂಟ್. ಅಂದರೆ ಸೇಮ್ ಲೈಕ್ ಇನ್ಸ್ಟಾದಲ್ಲಿ ನಿಮಗಿರುವಂಥ ಪೇಯ್ಡ್ ಕೊಲಾಬ್ರೇಷನ್ ಥರ ಇಲ್ಲೂ ಸಹ ಯೂಟ್ಯೂಬಲ್ಲಿ you can have a brand collaboration.
ಆ್ಯಂಡ್ ನಾವು ಇವಾಗ ಒಂದೊಂದೇ ಅರ್ನಿಂಗ್ ಮೆಥಡ್ಸ್ಗೂ ಹೋಗಿ ಅದನ್ನು ಎನೇಬಲ್ ಮಾಡ್ತಾ ಬಂದ್ವಿ. ಆ್ಯಂಡ್ ಪ್ರತಿಯೊಂದನ್ನು ಎನೇಬಲ್ ಮಾಡುವಾಗ ನೀವು ಅದರದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಎಕ್ಸೆಪ್ಟ್ ಮಾಡಲೇಬೇಕು. ಸೊ ನೀವೇನಾದರೂ ಪಾರ್ಟ್ನರ್ ಪ್ರೋಗ್ರಾಮ್ ಅಪ್ರೂವಲ್ ಆಯಿತು, ಆಟೋಮೆಟಿಕ್ಕಾಗಿ ಆ್ಯಡ್ಸ್ ಬರುತ್ತೆ, ನಮಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ದುಡ್ಡು ಬಂದು ಬೀಳುತ್ತೆ ಅಕೌಂಟ್ಗೆ ಅಂದರೆ ಹಾಗಲ್ಲ. ನೀವು ಮ್ಯಾನ್ಯಲಿ ಹೋಗಿ ಪ್ರತಿಯೊಂದು ಮೆಥಡ್ಸ್ಗಳನ್ನು ಎನೇಬಲ್ ಮಾಡಿದ್ರೆ ಮಾತ್ರ ನಿಮ್ಮ ಅಕೌಂಟು ಎಲಿಜಿಬಲ್ ಆಗೋದು. ಸೊ ಅದೆಲ್ಲನೂ ಒಂದೊಂದೇ ಮಾಡ್ಕೊಂಡು ಬರಬೇಕು. ಆ್ಯಂಡ್ ಇದರಲ್ಲಿ ನನಗೆ ಸೂಪರ್ ಕೂಲ್ ಅನಿಸಿದ್ದು the brand connect ಬಂದು. ಸೊ ಈ ಬ್ರ್ಯಾಂಡ್ ಕನೆಕ್ಟ್ನ ಎನೇಬಲ್ ಮಾಡಿದ್ಮೇಲೆ ನಿಮ್ಗೆ ಅಲ್ಲಿ ಒಂದು ವ್ಯೂ ಮೀಡಿಯಾ ಕಿಟ್ ಅಂತಾನೆ ಬರುತ್ತೆ. ಸೊ ಈ ಮೀಡಿಯಾ ಕಿಟ್ ಏನು ಅಲ್ಲದೆ it is entire your profile for the brand collaboration. So ನಿಮ್ಮ ಎಂಟೈರ್ YouTube ಅಕೌಂಟ್ ಎಷ್ಟು ವ್ಯೂಸ್ ಇದೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಯಾವ ಥರ ಕಂಟೆಂಟ್ ಹೈಲೈಟ್ ಆಗಿದೆ ನಿಮ್ಮ ಅಕೌಂಟಲ್ಲಿ ಅನ್ನೋದು ಕಂಪ್ಲೀಟ್ ಓವರ್ವ್ಯೂ ಪಿಕ್ಚರ್ ನಿಮ್ಗೆ ಈ ವ್ಯೂ ಮೀಡಿಯಾ ಕಿಟ್ಟಲ್ಲಿ ಕಾಣಿಸುತ್ತೆ. ಆ್ಯಂಡ್ ಇದನ್ನ ನೀವು ಡೌನ್ಲೋಡ್ ಸಹ ಮಾಡ್ಬೋದು. ಆ್ಯಂಡ್ ನೀವು ಯಾವ್ದಾರ ಬ್ರ್ಯಾಂಡ್ ಜೊತೆ ಕೊಲಾಬ್ರೇಟ್ ಮಾಡಬೇಕು ಅಂದರೆ ಈ ಪರ್ಟಿಕ್ಯುಲರ್ ಡಾಕ್ಯುಮೆಂಟ್ PDFನ ಅವ್ರ ಜೊತೆ ಶೇರ್ ಮಾಡ್ಬೋದು. ಸೊ ಸದ್ಯಕ್ಕೆ ನಾವು ಇರುವಂಥ ಎಲ್ಲ ಥರದ ಪೇಮೆಂಟ್ ಮೆಥಡ್ಸ್ನು ಎನೇಬಲ್ ಮಾಡ್ಕೊಂಡ್ವಿ, ಒಂದ್ಸರಿ ಮಾಡುವಾಗಲೇ ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ಈಗ ನಮಗೆ ರೆವೆನ್ಯೂ ಟ್ಯಾಬ್ ಅನ್ನೋದು ಎಲ್ಲ ವೀಡಿಯೋಸಲ್ಲೂ ಎನೇಬಲ್ ಆಗಿದೆ ಆ್ಯಂಡ್ ಎಲ್ಲದರಲ್ಲೂ 0 ತೋರಿಸ್ತಾ ಇದೆ. ಸೊ ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಎಷ್ಟರ ಮಟ್ಟಿಗೆ ಅದು ರಿಫ್ಲೆಕ್ಟ್ ಆಗುತ್ತೆ ನೋಡೋಣ. ಆ್ಯಂಡ್ ನಮ್ಮ ರೀಸೆಂಟ್ ವೈರಲ್ ಆದಂಥ ದಸರಾ ಆನೆಗಳ ತಾಲೀಮು ವಿಡಿಯೋದಿಂದ ನಮಗೆ ರೆವೆನ್ಯೂ ಬರುತ್ತಾ ಅಂತ ನೋಡೋಕೆ ಹೋದರೆ, ಅದರಲ್ಲಿ ನಾವು ಯೂಸ್ ಮಾಡಿದಂಥ ಆಡಿಯೋದಲ್ಲಿ ಕಾಪಿರೈಟ್ ಬಂದಿರೋದ್ರಿಂದ ನಮಗೆ ಅಲ್ಲಿಂದ ಯಾವುದೇ ರೀತಿಯ ರೆವೆನ್ಯೂ ಬರಲ್ಲ. ಸೊ ನಿಮ್ಮ ವಿಡಿಯೋ ಎಷ್ಟೇ ವೈರಲ್ ಆಗಿ ಎಷ್ಟೇ ಮಿಲಿಯನ್ ವ್ಯೂಸ್ ಆಗಿದ್ರು YouTube ಲ್ಲಿ ಅದರದ್ದು ಆಡಿಯೋಗೆ ಕಾಪಿರೈಟ್ ಸ್ಟ್ರೈಕ್ ಬಂತು ಅಥವಾ ಕಾಪಿರೈಟ್ ಚೆಕ್ ಎನೇಬಲ್ ಆಗಿದೆ ಅಂತ ಬಂದರೆ ನಿಮಗೆ ಅದರಿಂದ ರೆವೆನ್ಯೂ ಬರೋದಿಲ್ಲ. YouTube ಲ್ಲಿ ಇವಾಗ ಆಡಿಯೋ ಲೈಬ್ರರಿ ಅನ್ನೋದು ಎನೇಬಲ್ ಆಗಿದೆ YouTube ಸ್ಟುಡಿಯೋದಲ್ಲಿ. ಅಲ್ಲಿ ನೀವು ಹೋದರೆ ಅಲ್ಲಿ ಕೊಟ್ಟಿರುವಂಥ ಎಲ್ಲ ಆಡಿಯೋಗಳು ಈ ಕಾಪಿರೈಟ್ ಇಂದ ಫ್ರೀ ಆಗಿರುತ್ತೆ. ಸೊ ನೀವು ಈ ಆಡಿಯೋಸ್ಗಳನ್ನ ಯೂಸ್ ಮಾಡಿದ್ರೆ ನಿಮ್ಮ ವಿಡಿಯೋದಲ್ಲಿ ಯಾವುದೇ ರೀತಿಯ ಕಾಪಿರೈಟ್ ಸ್ಟ್ರೈಕ್ ಅಥವಾ ಕಾಪಿರೈಟ್ ಚೆಕ್ಸ್ ಬರದೇ ಇರೋದ್ರಿಂದ ನಿಮಗೆ ಆ ವಿಡಿಯೋಸ್ಗಳಲ್ಲಿ ಕಂಪ್ಲೀಟ್ ಪೇಮೆಂಟ್ ಬರುತ್ತೆ. ಸೊ ಇದು ನಮ್ಮ YouTube partner program and YouTube ಮಾನಿಟೈಸೇಷನ್ಗೆ eligible ಆಗಿ ಎಂಟೈರ್ ಪ್ರೋಸೆಸ್ನ ಫಾಲೋ ಮಾಡಿದಂಥ ಸಣ್ಣ ವಿಲಾಗ್ ಆಗಿತ್ತು. ಸೊ ಈ ಪ್ರೋಸೆಸ್ಸಲ್ಲಿ ನಾವು ತಿಳ್ಕೊಂಡಂಥ ಇನ್ಫಾರ್ಮೇಷನ್ನ ನಾವು ಆದಷ್ಟು ಇಲ್ಲಿ ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀವಿ. ಬಟ್ ಇಲ್ಲೇನಾದರೂ ನಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಯಾವುದಾದ್ರೂ ರಾಂಗ್ ಇನ್ಫಾರ್ಮೇಷನ್ ಬಂದಿದೆ ಅಥವಾ ನಮಗೆ ಗೊತ್ತಿಲ್ಲದಿರುವಂಥ ಯಾವುದಾದ್ರೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಮಿಸ್ ಮಾಡಿದ್ದೀವಿ ಅಂದರೆ please do share it with us. And ನಾವು ಮಾನಿಟೈಸ್ ಆದಮೇಲೆ ಅಪ್ಲೋಡ್ ಮಾಡ್ತಿರುವಂಥ ಮೊದಲನೇ ವಿಲಾಗ್ ಇದಾಗಿದೆ. ಸೊ ಹೋಪ್ಫುಲಿ ಈ ವಿಡಿಯೋ ಏನಾದರೂ ಕ್ಲಿಕ್ ಆಗಿ ನಮಗೆ ರೆವೆನ್ಯೂ ಸ್ಟಾರ್ಟ್ ಆದರೆ ನಾವು ಖಂಡಿತ ಆ ರೆವೆನ್ಯೂ ಡೀಟೇಲ್ಸ್ ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. So please stay tuned. And ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please do like, share, subscribe and support us. Thank you.